ಮೈಸೂರು ಜಿಲ್ಲೆ, ರಾಜ್ಯ ಮತ್ತು ದೇಶದ 140 ಕೋಟಿ ಜನರಿಗೆ ಭಾರತದ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ವೈವಿಧ್ಯತೆಯಲ್ಲಿ ಏಕತೆಯಿಂದ ಕೂಡಿರ್ತಕ್ಕಂಥ ದೇಶದಲ್ಲಿ ಎಲ್ಲ ಪ್ರಜೆಗಳು ಒಂದಾಗಿ ತ್ಯಾಗ ಬಲಿದಾನದಿಂದ ಸಂಪಾದಿಸಿದ ಸ್ವಾತಂತ್ರ್ಯದ ಉದ್ದೇಶಗಳಾದಂಥ ಕೋಮು ಸೌಹಾರ್ದತೆ, ಅಸ್ಪೃಶ್ಯತೆ ನಿವಾರಣೆ ಮತ್ತು ದೇಶೀಯ ಪದ್ಧತಿ ಆಡಳಿತ ಮೂಲಕ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಮೃದ್ಧಿ ಭಾರತ ನಿರ್ಮಾಣಕ್ಕೆ ಬೇಕಾದಂಥ ಸಮಾನತೆ, ಸಮಾನ ಅವಕಾಶಗಳು ಮತ್ತು ಸಾಮಾಜಿಕ ನ್ಯಾಯ, ಸಮಾಜವಾದ ಸಿದ್ಧಾಂತಗಳ ಕೆಳಗೆ ಸಮೃದ್ಧ ಭಾರತ ನಿರ್ಮಾಣ ಮಾಡುವಲ್ಲಿ ಭಾರತೀಯರಾದ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸೋಣ. ಸ್ವಾತಂತ್ರ್ಯದ ಉದ್ದೇಶದ ಹಿನ್ನೆ ಇರ್ತಕ್ಕಂಥ ತ್ಯಾಗ ಬಲಿದಾನಗಳನ್ನು ಸ್ಮರಿಸಿ, ಗೌರವ ಸಲ್ಲಿಸಿ, ಭಾರತವನ್ನು ಪ್ರಗತಿಪರದತ್ತ ಕೊಂಡೊಯ್ದು ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರವನ್ನು, ಪ್ರಜಾಪ್ರಭುತ್ವವನ್ನು ಬಲಪಡಿಸಿ ಸಂವಿಧಾನದ ಆಶಯಗಳು ಜಾರಿಯಾಗುವಂತೆ ನೋಡ್ಕೊಳ್ಳಂತೇಳಿ ಶುಭ ಸಂದೇಶವನ್ನು ನಾನು ಸಮಸ್ತ ಜನರಿಗೆ ತಿಳಿಸ್ತೇನೆ.